ಅಕ್ಕಿ ರೊಟ್ಟಿ ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್. ಅಕ್ಕಿ ರೊಟ್ಟಿ ನಾನು ಅಲಸಂದೆ ಕಾಳು ಪಲ್ಯ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಮತ್ತು ಅಲಸಂದೆ. ಪಾತ್ರೆ ನೀರು ಕಾಯಲಿಡಬೇಕು ಪಾತ್ರೆಯಲ್ಲಿ. ನಂತರ ಸ್ವಲ್ಪ ಅಜ್ವಾನ, ಓಂ ಕಾಳು ಅಜ್ವಾನ ಏನಂತಾರೆ ಅದು, ಉಪ್ಪು, ನಂತರ ಅಕ್ಕಿ ಹಿಟ್ಟು, ಅಡುಗೆ ಸೋಡಾ, ಅಕ್ಕಿ ಹಿಟ್ಟು. ಸ್ವಲ್ಪ ಚೆನ್ನಾಗಿ ಕುದಿಯಾಕೆ ಇಡಬೇಕು ಇದನ್ನು. ಗಂಟಿಲ್ದಂಗೆ ಬೇಯಿಸಿ ಕಲಿಸ್ಬೇಕು ಇದನ್ನು, ಗಂಟು ಆಗ್ಲಾರ್ದಂಗೆ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ನೀರು ಅವಶ್ಯಕತೆ ಐತೆ ಅಂದಾಗ ನೀರು ಹಾಕೋ ನಾನು. ಸ್ವಲ್ಪ ಸ್ವಲ್ಪ ನೀರಿನ ಅವಶ್ಯಕತೆ ಇದೆ, ನೀರಿನ ಅವಶ್ಯಕತೆ ಇದೆ ನೋಡಿ. ಗಂಟಾಗ್ಲಾರ್ದಂಗೆ ಬೇಷ್ ಸಾಕು ಅನಿಸುತ್ತೆ ನೀರು. ಗಂಟಿಲ್ದಂಗೆ ಬೇಯಿಸಿ ಕಲಸೋ. ರೊಟ್ಟಿ ಹಿಟ್ಟನ್ನ ಈ ಥರ ಉಂಡೆ ಆಗಿ ಮಾಡಿಟ್ಕೊಂಡು, ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು, ಯಾವ ಸೈಜ್ ಬೇಕು ಆ ಸೈಜ್. ನಾನೊಂದು ಚಿಕ್ಕ ಸೈಜ್ ಮಾಡಿದ್ದೀನಿ, ಒಂದು ದೊಡ್ಡ ಸೈಜ್ ಮಾಡಿದ್ದೀನಿ. ಯಾವ ಸೈಜ್ ಆದರೂ ಸೈಜ್ ಯಾವ ಸೈಜ್ ಆದರೂ ಮಾಡ್ಕೊಳ್ಳಿ. ದೊಡ್ಡ ಸೈಜನ್ನು ಮಾಡ್ಕೊಳ್ಳಿ, ಚಿಕ್ಕ ಸೈಜನ್ನು ಮಾಡ್ಕೊಳ್ಳಿ. ರೊಟ್ಟಿ ಹಿಟ್ಟನ್ನ ಈ ಥರ ಉಂಡೆ ಆಗಿ ಮಾಡಿಟ್ಕೊಂಡು, ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು, ಯಾವ ಸೈಜ್ ಬೇಕು ಆ ಸೈಜ್. ನಾನೊಂದು ಚಿಕ್ಕ ಸೈಜ್ ಮಾಡಿದ್ದೀನಿ, ಒಂದು ದೊಡ್ಡ ಸೈಜ್ ಮಾಡಿದ್ದೀನಿ. ಯಾವ ಸೈಜ್ ಆದರೂ ಸೈಜ್ ಯಾವ ಸೈಜ್ ಆದರೂ ಮಾಡ್ಕೊಳ್ಳಿ. ದೊಡ್ಡ ಸೈಜನ್ನು ಮಾಡ್ಕೊಳ್ಳಿ, ಚಿಕ್ಕ ಸೈಜನ್ನು ಮಾಡ್ಕೊಳ್ಳಿ. ಬೇಯಲಿಡಬೇಕು ಅಕ್ಕಿ ರೊಟ್ಟಿ. ಒಮ್ಮೆ ಮಾಡಿ ನೋಡಿ. ಅಕ್ಕಿ ರೊಟ್ಟಿ ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್. ಅಕ್ಕಿ ರೊಟ್ಟಿ ನಾನು ಅಲಸಂದೆ ಕಾಳು ಪಲ್ಯ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಮತ್ತು ಅಲಸಂದೆ.